ಮಾತ್ರವಾದಂತಹ ಒಂದು ರೀತಿಯ ಒಳ್ಳೆಯ ಉದ್ದೇಶ ಅವರಲ್ಲಿ ಇತ್ತು. ಆದರೆ ಅಶೋಕ್ ಕುಮಾರ್ ಆಟ ಬಿಡದೆ ಒಂದು ಶಂಕುಸ್ಥಾಪನೆ ಮಾಡಿದ್ದಾರೆ ಅಂತಂದ್ರೆ ಬಹಳಷ್ಟು ಸ್ವಾಗತಾರ್ಹವಾದ ವಿಚಾರ ಎಂಬುದನ್ನು ನಾವು ಇವತ್ತು ಪಕ್ಷಕಾರ ಅರ್ಥ ಮಾಡಿಕೊಳ್ಬೇಕಾಗಿದೆ. ಇವತ್ತು ಎಲ್ಲ ಕಡೆಯಲ್ಲಿ ಕಾಂಗ್ರೆಸ್ ಭವನದ ಅಗತ್ಯ ಇದೆ. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆ ಒಂದು ಆಶ್ರಯ ಯಾವುದಂತ ಅದು ಒಂದು ಕಾಂಗ್ರೆಸ್ ಕಚೇರಿ. ಕಾಂಗ್ರೆಸ್ ಕಾರ್ಯಕರ್ತರ ಆಗು ಹೋಗುಗಳು ಸಮಸ್ಯೆಗಳಿರ್ಬೋದು, ಅಥವಾ ಕಾಂಗ್ರೆಸ್ ಕಾರ್ಯಕರ್ತರ ಸಮಾಲೋಚನಾ ಸಭೆಗಳಿರ್ಬೋದು, ಬೇರೆ ಬೇರೆ ವಿಚಾರಗಳಿಗೆ ಇವತ್ತು ಎಲ್ಲಿಗಾದರೂ ಹೋಗುವಂತ ಸಂದರ್ಭದಲ್ಲಿ ನಿಮಗೆ ಸ್ವತಃ
ಪಕ್ಷವನ್ನು ಯಾವ ರೀತಿ ಕಟ್ತಾ ಇದ್ದಾರೆ, ಪಕ್ಷದ ಕಾರ್ಯಕರ್ತರ ಬಗ್ಗೆ ಏನು ಮಾಡ್ತಾ ಇದ್ದಾರೆ, ಈಗಾಗಲೇ ಉಲ್ಲೇಖ ಮಾಡಿದರು. ಪಕ್ಷದ ಬಿ ಎಲ್ ಒಗಳಿಗೆ ತರಬೇತಿ, ಬೂತ್ ಅಧ್ಯಕ್ಷರಿಗೆ, ವಲಯ ಅಧ್ಯಕ್ಷರಿಗೆ ತರಬೇತಿ, ಕಾರ್ಯಕರ್ತರಿಗೆ ತರಬೇತಿ. ಪಕ್ಷ ಅದೇನೋ ತಡ ಆಗ್ತದೆ ಅಂತ ಹೇಳುವಾಗ ಪುತ್ತೂರಿನ ಅಶೋಕ್ ಕುಮಾರ್ ಅವರು ಎಲ್ಲದರಲ್ಲಿ ಪ್ರಥಮ. ಇದರಲ್ಲಿ ಈಗ ನೂರು ಶೇಕಡ ಅಂಕವನ್ನು ಅವರು ಪಡ್ಕೊಂಡಾಯ್ತು. ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಶಾಸಕರ ಅಂತ ಹೇಳುವಂಥದ್ದನ್ನು ಇವತ್ತು ಪಕ್ಷದಲ್ಲೂ ಸಹ ಗುರುತಿಸಲ್ಪಡುವಂತಾಯ್ತು ಅಷ್ಟೇ ನಾನು ಹೇಳುವಂಥದ್ದು, ಪಕ್ಷದಲ್ಲೂ ಸಹ
ನವನಾಗು ಅಂತ. ವಿಶೇಷವಾಗಿ ನಮ್ಮೊಂದಿಗೆ ಪುತ್ತೂರು ಬ್ಲಾಕ್ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷರು, ನಮ್ಮೆಲ್ಲರ ಆದರಣೀಯ ಜನನಾಯಕರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸಂಯೋಜಕರು ಆದಂಥ ಕಾವು ಹೇಮನಾಥ್ ಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ. ಶುಭ ಹಾರೈಕೆಗಳನ್ನು ಮಾಡಬೇಕು ಅಂತ ಕೇಳಿಕೊಳ್ತೀನಿ.
ಮಾತ್ರ ಎಂಬುದನ್ನು ನನ್ನ ಪಕ್ಷ ಕಾರ್ಯಕರ್ತರು ಅರ್ಥ ಮಾಡಿಕೊಳ್ಬೇಕಾದಂಥ ವಿಚಾರ. ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ಅವರು ನಾನು ಪ್ರಥಮವಾಗಿ ಮಾಡಬೇಕೆಂಬ ಹೋರಾಟದಿಂದ ಇವತ್ತು ಶಂಕುಸ್ಥಾಪನೆ ಮಾಡಿಸುವಂತ ಕೆಲಸ ಇವತ್ತು ಮಾಡಿದ್ದಾರೆ.
ಕೊಡ್ಲಿಕ್ಕೆ ಅವಕಾಶಗಳಾಗಲಿಲ್ಲ. ಅದೇನೋ ಯೋಗ ಭಾಗ್ಯ, ಮಹಾಲಿಂಗೇಶ್ವರ ದೇವರ ಅನುಗ್ರಹ, ಮಹಿಷಮರ್ದಿನಿ ಅನುಗ್ರಹ ಅಂತೇಳಿ ಒಂದು ಕಡೆ ನಾವು ಉಲ್ಲೇಖ ಮಾಡುವಾಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಒಂದು ದೃಢವಾದ ತೀರ್ಮಾನವನ್ನು ತೆಗೊಳ್ತಾರೆ. ಅಶೋಕ್ ಕುಮಾರ್ ಅವರನ್ನೇ ಆಯ್ಕೆ ಮಾಡಿ. ಈಗಾಗಲೇ ಹೇಳಿದೆ, ಸಾವಿರಾರು ಕೋಟಿ ರೂಪಾಯಿಗಳ ಜಾತಿ ಮತ ಧರ್ಮವನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದಲ್ಲದೆ ಎಲ್ಲ ಪಕ್ಷದವರನ್ನು ಒಂದೇ ರೀತಿಯಲ್ಲಿ ಕಾಂಗ್ರೆಸ್ಸರನ್ನು ವಿಶೇಷವಾಗಿ ಗೌರವಿಸುವಂತ, ಇವತ್ತು ಸರ್ಕಾರದ ಯೋಜನೆಗಳನ್ನು ಕಾರ್ಯಗತಗೊಳಿಸುವುದಲ್ಲದೆ ಪುತ್ತೂರಿನಲ್ಲಿ ಏನೆಲ್ಲ ಆಗಬೇಕು ಅದನ್ನೆಲ್ಲವನ್ನು ಸಮಗ್ರವಾಗಿ ಮಾಡಬಲ್ಲಂತ ನಾಯಕನನ್ನು ನೀವು ನಮಗೆ ಕೊಟ್ಟಿದ್ದೀರಾ ಅಂತೇಳಿ ನಾವು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕೆ ಈ ಮಾತನ್ನು ಅಂತ ಹೇಳಿದ್ರೆ, ನಾವೆಲ್ಲ ಒಂದು ಕಾಲದಲ್ಲಿ ಒಂದು ಇತಿಹಾಸ.